ಕನ್ನಡದ ಖ್ಯಾತ ಐರಿಯ ನಟಿಯಾದಂಥ ಲಕ್ಷ್ಮೀ ದೇವಿಯರ ಬಗ್ಗೆ ಬಂದಿರ್ತದೆ ಆಘಾತ ಅನ್ನೋದು ಸುದ್ದಿ ಅಂತಲೇ ಹೇಳ್ಬೋದು ಅದು ಹಾಗರಿ ಹಿಂದೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಕನ್ನಡದಲ್ಲಿ ಖ್ಯಾತ ನಡಿಯಾಗಿ ಹಾಗೂ ಹಿರಿಯ ನಟಿಯಾಗಿ ಕಾಣಿಸ್ಕೊಂಡಿದ್ದ ಇವರು ಸಾವಿರದ ಒಂಬೈನೂರ ಅರವತ್ತರಿಂದ ಕೂಡ ಸಿನಿಮಾ ರಂಗದಲ್ಲಿ ಆ್ಯಕ್ಟಿವ್ ಆಗಿದ್ದಂತರು ಇನ್ನು ಸಾವಿರದ ಒಂಬೈನೂರ ಅರವತ್ತರಿಂದ ಎಪ್ಪತ್ತೈದು ದಿನಗಳು ಕೂಡ ಕೆ ವೈಟಮಳ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಿದ್ದಂಥ ಲಕ್ಷ್ಮೀ ದೇವರು ತದನಂತರ ಸಿನಿಮಾಗಳಲ್ಲಿ ಪೋಷಕರ ಪಾತ್ರದಲ್ಲಿ ಕೂಡ ಕಾಣಿಸಿಕೊಂಡ್ರು ಹೀಗೆ ಸುಮಾರು ಐನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು ಸದ್ಯ ಅವ್ರ ಮೊಮ್ಮಗಳು ಕೂಡ ಇವತ್ತಿಗೂ ಕೂಡ ಕನ್ನಡ ಸೀರಿಯಲ್ಗಳಲ್ಲಿ ಕಾಣಿಸ್ಕೊಳ್ತಾರೆ ಯಾರನಿ ಮೂವಿನ ಕೂಡ ಪ್ರಮುಖ ಪಾತ್ರವನ್ನು ಕೂಡ ನಿಭಾಯಿಸಿದರು ಇನ್ನು ಲಕ್ಷ್ಮೀದೇವರಿಗೆ ಈಗ ತೊಂಬತ್ತೇಳು ವರ್ಷ ವಯಸ್ಸಾಗಿದೆ ಸದ್ಯ ಈಗ ಸಿನಿಮಾ ಮತ್ತೆ ಸೀರೆಗಳಿಂದ ನಿವೃತ್ತಿಯನ್ನು ಘೋಷಣೆ ಮಾಡಿ ಸದ್ಯ ಈಗ ದೂರ ಉಳಿದಿದ್ದಾರೆ ಸದ್ಯ ಕೆಲವೊಂದು ವಯಸ್ಸಾದ ಅನಾರೋಗ್ಯ ಇರೋದ್ರಿಂದ ಈಗ ನನಗೆ ಡೈಲಾಗ್ಗಳು ಕೂಡ ನೆನಪಿಟ್ಕೊಂಡು ನಟನೆ ಮಾಡೋದು ಕೂಡ ತುಂಬನೇ ಕಷ್ಟ ಆಗುತ್ತೆ ಅಂತಲೂ ಕೂಡ ಹೇಳಿದರು ಹೀಗಾಗಿ ಸಿನಿಮಾ ಮತ್ತು ಸೀರೆಗಳಿಂದಾಗಿ ಲಕ್ಷ್ಮೀ ದೇವಿಯವರು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತಲೇ ಹೇಳ್ಬೋದು ಹೌದು ನೀವು ಕೂಡ ಲಕ್ಷ್ಮೀ ಸಿನಿಮಾದಲ್ಲಿ ನೋಡಿದ್ದೀರಾ ಯಜಮಾನ ಸಿನಿಮಾದಲ್ಲಿ ಇವರ ಅಭಿನಯ ತುಂಬ ಇಷ್ಟವಾಯಿತಾ ಅದನ್ನ ಬಗ್ಗೆ ಕೂಡ ಕಮೆಂಟ್ ಮಾಡಿ ತಿಳಿಸಿ ಇವತ್ತಿಗೂ ಕೂಡ ಯಜಮಾನ ಸಿನಿಮಾವನ್ನು ನೆನೆಯುತ್ತಾರೆ ಹಾಗೆ ಬೆಟ್ಟದವು ಸಿನಿಮಾನೂ ಕೂಡ ನೆನೀತಾರೆ ಡಾಕ್ಟರ್ ರಾಜ್ಕುಮಾರ್ ಅವರ ಫ್ಯಾಮಿಲಿ ಜೊತೆ ಅಭಿನಯಿಸಿ ಪ್ರತಿ ಸಿನಿಮಾನೂ ಕೂಡ ಅಭಿನಯಿಸ್ತಾರೆ